ಚಾ ಮಾಡಿಸ್ಲಾ?
ಬೇಡ ಬೇಡ, ಟೀ ಕುಡಿಯಲ್ಲ. ಇದು ಇದೇ ಬೋರಲ್ಲ ತೆಗ್ದಿದ್ದು.
ಹಾಂ ಹಾಂ.
ಹ್ಮ್ ಹ್ಮ್. ಕರು ಇದಾವ? ಅಡ್ಡಿಲ್ಲ. ತೋಟ ಇಲ್ಲೇ ಇರೋದಲ್ಲ? ಇದು ತೆಂಗಿನ ಮರ ಎಷ್ಟು ವರ್ಷದ್ದು?
ಒಂದು 20 ವರ್ಷ ಆಯ್ತು.
20 ವರ್ಷ ಆಯ್ತಾ?
ನಾವು
ಕಾಳು ಮೆಣಸಾ?
ಈ ಕಾಲ
ಹಾ ಹಾ ಹಾ. ಎಷ್ಟು ವರ್ಷ ಆಯ್ತು ಕಾಳು ಮೆಣಸು ಹಾಕಿ?
ಮತ್ತೆ ಈಗ ಮರ ಉದ್ದ ಹೋದಂಗೆ ಹಾಕಿದವ.
ಹಾ ಹಾ ಹಾ. ಎಲ್ಲಿಂದ ತಳಿ ಇದು ಕಾಳು ಮೆಣಸಿಂದು?
ಲೋಕಲ್, ಇದು ಕೇರಳದಿದ್ದ ಸಣ್ಣ.
ಹಾ, ತೋಟ ತುಂಬಾ ಸ್ವಚ್ಛವಾಗಿ ಇಟ್ಟಿದ್ದೀರಿ. ಹಿಂಗೆ ಇಡ್ಬೇಕಣ್ರಿ ತೋಟ.
ಅದ್ರ ಆಚೆಗೆ ಒಬ್ರದ್ದು ತಮ್ಮಂದು.
ಹಾ, ನಿಮ್ ತಮ್ಮಂದ? ಹಾ ಹಾ
ಈ ತೆಂಗಿನ ಮರದ ಸಾಲು ನಾನು.
ಹಾ. ನೀವು ಅಣ್ಣ ತಮ್ಮ ಎಲ್ಲ ಅಕ್ಕಪಕ್ಕನೇ ಇರೋದು.
ಮೂರು ಜನ.
ಹ್ಮ್ ಹ್ಮ್ ಹ್ಮ್.
ಈ ಸಾಲು ನಂದು.
ಈ ಸಾಲು ನಿಮ್ದು.
ಈ ಸಾಲು ಅವ್ರದ್ದು.
ಹಾ, ಅಂದ್ರೆ ಒಳ್ಳೆ ತರದಲ್ಲಿ ಪಾಲ್ ಮಾಡ್ಕೊಂತೀರಲ್ಲ ಹಳ್ಳಿ ಬದಿಯಲ್ಲಿ, ಅದೊಂದು ತುಂಬಾ.
ಮತ್ತೆ ಇದು ಹುಟ್ಟಿದ್ದಾಗ ಸೈಟ್ ಮಾಡಿದವ, ಅದು ಮಾಡ್ಕೋಬೇಕಲ್ಲ.
ಹಾ ಹಾ. Correct correct. ಅಣ್ಣ ತಮ್ಮ ಅಂದಾಗ ಸೌಹಾರ್ದತೆಯಿಂದ ಇರ್ಬೇಕು ಮಂಜಣ್ಣ. ಇದು ಎಲ್ಲಿಂದ ನೀರ್ ಬರ್ತಾ ಇರೋದು?
ಅಲ್ಲಿ ಅಲ್ಲಿದ್ದ ಜಲ ಇತ್ತು.
ಜಲದ್ ನೀರ ಇದು?
ಜಲ.
ಹಾ
ಇಲ್ಲಿ ಎರಡು ಬಾವಿ ಮಾಡಿದೆ.
ಹಾ.
ಇದು ಹೋತು, ಇವು ಎರಡು.
ಬಾವಿ ಬರಲ್ಲ ಇದು?
ಈ ಹೊಂಡಾಗ ಹಾಸು ಬಂದು.
ಹಾ ಹಾ ಹಾ. ಎಷ್ಟಡಿ ತೆಗೆದ್ರಿ?
ಅದು 10, ಇದು 18.
ಇದು ನೀರ್ ಇದೆಯಲ್ಲ?
ಈಗ ಐತಪ್ಪ, ಈಗ ಕೆರೆಯಲ್ಲಿ ಈಗ ಹಂಗೆ ಅದಕ್ಕೆ ಬೇಸಿಗೆಗೆ ಬೇಕಲ್ಲ ಒತ್ತಡ.
ಹಾ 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 ಹಾ. ಬೇಸಿಗೆಗೆ ಬರೋದಿಲ್ಲ?
ಬೇಸಿಗೆ ಬರಲ್ಲ. ಈ ಸಾಲ 11.
ಹಾ ಹಾ ಹಾ. ಇದು ಅಣ್ಣಂದು, ಇದು ನಿಮ್ದು, ಆ ಕಡೆ ತಮ್ಮಂದು. ಎಷ್ಟು ಎಕರೆ ಇದೆ ಹಿಂದ್ಗಡೆ?
ಇವಾಗ 3 ಎಕರೆ 4 ಎಕರೆಗೆ ಅರ್ಜಿ ಕೊಟ್ಟದ್ದು ನಾವು ಮನೆ ದಳ ಎಲ್ಲ ಸೇರಿ.
ಹಾ ಹಾ.
ಅದು 3 ಜನ ಪಾಲು ಮಾಡ್ತೀವಿ.
ಈಗ 3.5 ಎಕರೆ ಅಂದಾಜಲ್ಲಿ 3 ಜನ ಪಾಲ್ ಮಾಡ್ಕೊಂಡು ಒಂದೊಂದು ಎಕರೆ ಲೆಕ್ಕ.
1 ಎಕರೆ ಲೆಕ್ಕ ಬರ್ತೈತೆ.
ಹಾ, ಇದು ನಿಮ್ದೇ ತೋಟ ಇಲ್ಲಿವರೆಗೆ?
ಇದು ಇದು ಈ ಸಾಲು ಆ ಬೇಲಿದ್ದ.
ಹಾ. ಓ, ಇದು?
ಇದು ನಂದು.
ಹಾ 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 ಹಾ. ಇದು ಕರೆಕ್ಟ್ ಕರೆಕ್ಟ್.
ಸುಳ್ಳು ಅಂತ ಹೇಳೋದು. ಇದ್ರ ಇತ್ತೀಚೆ ಅಣ್ಣದ್ದು.
ಇದು ಅಣ್ಣಂದು.
ಅದು ಬೇರೆ. ಈ ಸಾಲು ಅಲ್ಲಿವರೆಗೂ ಹೋಗ್ತೀವಿ.
ಹಾ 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 ಹಾ. ಅಂದ್ರೆ ಒಂದು ಜಮೀನಿಗೆ ಒಳ್ಳೆ ತರದಲ್ಲಿ ಕೃಷಿ ಮಾಡಿದ್ದೀರಿ. ದಾಲ್ಚಿನ್ನಿ ಎಲೆನಾ ಇದು?
ಯಾವುದು?
ಇದು
ಹಾಂ, ಅರಸಿನಲ್ಲಿ.
ಅರಿಶಿನ ಎಲೆ.
ಬೇಕಲ್ಲ ನಿತ್ಯ ಬಳಕೆಗೆ ಮನೆಯಲ್ಲಿ.
ಅರಿಶಿನ ಎಲೆ ನೀವು ಇಲ್ಲೇ ಬಳಸ್ಕೊಳೋದು. ಏನೇನ್ ತರಕಾರಿ ಇದ್ ಮಾಡ್ತೀರಿ ನೀವು ಮನೆಗೆ?
ಇಲ್ಲೇ ಹಾಕಿದೆವು.
ಹ್ಮ್
ಹಾ, ಜಮೀನು ಕೊಡ್ತಾ.
<laughs> ರಾಜ್ಯ ಜನತೆಗೆ ಜಮೀನ್ ತೋರಿಸ್ತಾ ಇದ್ದಾರೆ ಮಂಜಣ್ಣ.
ಈಗ ಅಲ್ಲಿದ್ದ ಆಗ ಆ ಆಚೆ ತಮ್ಮಂದು, ಈಚೆಗೆ ನಾನು.
ಇದ್ರಲ್ಲಿ ಎಷ್ಟು ಸಾಲಿದೆ ನಿಮ್ದು?
ಯಾವ್ದ್ರಾಗೆ?
ಇದ್ರಲ್ಲಿ.
ಇದ್ರಾಗ ಯಾರ್ದು ಪಾಲು.
ಇದು ನಿಮ್ದು ಒಬ್ರದ್ದೇ.
ಒಬ್ಬರದೇ ಒಬ್ಬರದೇ ಮಗನಿಗೆ ಮಾಡಿ.
ಇದು ಈ ಕಡೆದು?
ಅದು ಅಣ್ಣನಿಗೆ.
ಹಾ, ಈ ಕಡೆದ್ ನಿಮ್ದು, ಈ ಕಡೆದ್ ಅಣ್ಣಂದು.
ಹಾಂ ಸರಿ. ಆಚೆ ತಮ್ಮಂದು.
ಈ ಆ ಕಡೆದು?
ಆಚೆ ಆ ಬೇಲಿದ್ದ ಆಚೆ.
ಬೇಲಿ ಆಚೆಗೆ. ಹಾ ಹಾ
ಇದು ಅಲ್ಲಿ ತನಕ ಅಲ್ಲಿ ಆ ಸಣ್ಣ ಗಿಡ ಅದಾವಲ್ಲ, ಅಲ್ಲಿ ತನಕ ನಾನು.
ಹಾ ಹಾ. ಹ್ಮ್. ಎಷ್ಟು ವರ್ಷದ ಗಿಡ ಇದು?
3 ವರ್ಷ.
3 ವರ್ಷದ ಗಿಡ. ಡ್ರಿಪ್ ಲೈನ್ ಎಲ್ಲ ಮಾಡಿದ್ದೀರಿ.
ಹಾಂ,
ಒಳ್ಳೆ ಅನುಭವಿ ಕೃಷಿಕರೇ ನೀವು.
ಮಾಡ್ತಾ ಇದ್ದೀವಿ.
ಇರೋ ಸಣ್ಣ ಜಮೀನಿಗೆ ಶಿಸ್ತುಬದ್ಧ ರೀತಿಯಲ್ಲಿ ಮಾಡ್ಕೊಂಡು ಹೋಗ್ತಾ ಇದ್ದೀರಿ.
ಹೊಟ್ಟೆ ಮೊಟ್ಟೆ ಕಟ್ಟಿ ಮಾಡಿದ್ವಿ.
ಇದು ಬರಕ್ ದಾರಿನ?
ಅದ್ರದ್ದು ಅದು ಬೇರೆ, ಅದೆಲ್ಲ ಗೊಬ್ಬರ ಸೊಪ್ಪು ಹೊಡ್ಕೊಬರ್ಬೇಕಾಗ್ತದ ಎಲ್ಲಾರು ತಗೊಂಡು.
ಆ ಕಡೆ ನಿಮ್ದೆ.
ಇದು ನಂದು.
ಈ ಮಧ್ಯೆ ದಾರಿ ಯಾರಿಗೆ?
ಅವ್ರಿಗೆ ಅವ್ರ ತೋಟಕ್ಕೆ ಹೋಗಕ್ಕೆ ಬಿಟ್ಕೊಟ್ರು.
ನೀವು ಬಿಟ್ಕೊಂಡಿರೋದು.
ಅವ್ರು ಮತ್ತೊಬ್ರು ಬೇಡ ಅಲ್ಲ ಅದು, ಅವರಿಂದ ಹಿಂಗೆ ಬಿಟ್ಕೊಟ್ಟಿದ್ರು.
ಹಾ ಹಾ. ಅಂದ್ರೆ ಒಂದ್ ಮಾನವೀಯತೆ.
ಮಾನವ ಇಷ್ಟೇ ಬಿಡ್ಬೇಕು ಅನ್ನೋದೇನು ಕಾನೂನು ಇಲ್ಲ.
ಹಾ ಹಾ.
ಈಗ ಎಲ್ಲದೂ ಚೆನ್ನಾಗಿದೆ,
ಅಲ್ಲ, ಆದ್ರೂ ಇಂಥ ಕೃಷಿ ಭಾಗದಲ್ಲಿ ಮನುಷ್ಯ ಜನರಿಗೆ ಮಾನವೀಯತೆ ಜಾಸ್ತಿ.
ಜಾಸ್ತಿ ಬೇಕು. ಈಗ ಅದು ಬೇರೆ ಇರೋದು.
ಅವ್ರ ಮತ್ ಪಾಪ ಎಲ್ಲಿ ಹೋಗ್ಬೇಕು?
ಹಾ, ಅವರು ಆ ಕಾಡದಿಂದ ಹಾದಿ ಬಿಟ್ಟಿದಾರ.
ಹ್ಮ್ ಹ್ಮ್
ಹಿಂಗೆ ನಮ್ಗೆ ಬೌಂಡ್ರಿ ದಾಟಬಾರ್ದು ಅಂತ ಗೇಟ್.
ಹ್ಮ್ ಹ್ಮ್ ಹ್ಮ್. ಸರಿ.
ಈ ಲೈನಿಗೂ ತೊಂದರೆ ಬರಬಾರ್ದು ಅಂತ ಹೇಳಿ ಗಿಡ ಬಿಟ್ಟಿದ್ದೀವಿ.
ಇಲ್ಲ, ಹಾ ಹಾ, ಲೈನಿಗೆ ಸರಿ ಸುಮಾರಾಗಿ ಬಿಟ್ಟಿದ್ದೀರಿ. Correct correct.
ಈಗ ನಾವು ಆಳ ಹೊಡಿಬೋದು, ಆಳ ಹೊಡೆದ್ರೆ ಮರಕ್ಕೆ ತೊಂದರೆ ಅಲ್ಲ, ಹಾಕಂಗ ಅನುಕೂಲ ಆಗಲಿ ಅವರಿಗೂ ಅಲ್ಲಿ ತನಕ ಬಿಟ್ಟಿದ್ವಿ.
ಇಲ್ಲಿ ಹಾ, ಏನ್ ಮರ ಏನ್ ಹಾಕಂಗಿಲ್ಲ, ನಾಲ್ಕು ಜನರಿಗೆ ಅನುಕೂಲ ಆಗ್ಲಿ. Correct correct.
ಅದಕ್ಕೆ.
ಸೌಹಾರ್ದತೆ.
ಹ್ಮ್.
ಹ್ಮ್.